ನೋಡಿ, ಸೂಪರ್ sukhinunde ಸುಟ್ಟಿದ್ದು ರೆಡಿಯಾಗಿದೆ. ಇದು ನಾನು ತೋರಿಸಿದ್ದಷ್ಟಕ್ಕೆ ಈಗ 15 ಆಯಿತು. poornashri srushtiಗೆ ಸ್ವಾಗತ. ಇವಾಗ ಇಷ್ಟು ತೊಗರಿ ಬೇಳೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತೊಳ್ಕೊಂಡು ಈಗ ತೊಳೆದು ನೀರು ಬಗ್ಸಿದ್ದೀನಿ. ನಾವು ಬೇಳೆ ಎಷ್ಟು ಇಟ್ಕೊಂಡಿದ್ದು ಅಷ್ಟೇ ನೀರನ್ನು ಇದಕ್ಕೆ ಹಾಕ್ಕೊಂಡು ಕುಕ್ಕರ್ ಇಟ್ಟು ಬೇಯಿಸ್ತಾ ಇದ್ದೀನಿ. ಇದಕ್ಕೆ ನಾವು ಬೇಳೆ ಎಷ್ಟು ತೊಗೊಂಡಿದ್ವು ಅಷ್ಟೇ ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಅದಕ್ಕೆ ಚಿರೋಟಿ ರವೆ ಸ್ವಲ್ಪ ಅರ್ಧಕ್ಕಿಂತ ಕಮ್ಮಿ ಇಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ಬಿಳಿ ಎಳ್ಳು, ಕರಿ ಎಳ್ಳು ಹಾಕ್ಕೋಬಹುದು, ಆದರೆ ನನಗೆ ಇದಕ್ಕೆ ಬೇಡ ಅನಿಸುತ್ತೆ. ಉಂಡುಂಡೆ ಥರ ಇತ್ತು ಕರಿ ಎಳ್ಳಿದ್ರೆ ಬೇರೆ ಅರ್ಥ ನೋಡೋಕ್ಕೆ ಅನಿಸುತ್ತೆ. ಒಂದೆರಡು ಚಮಚ ಅಷ್ಟು ಸಕ್ಕರೆ. ಇದನ್ನು ಡ್ರೈಯಾಗಿ ಕಲಸಿಟ್ಕೊಂಡಿರೋಣ. ಮಾಡೋಕ್ಕೆ ಒಂದು 10-15 ನಿಮಿಷ ಮುಂಚೆ, ಹೆಚ್ಚಂದರೆ ಅರ್ಧ ಗಂಟೆ ಮುಂಚೆ ನೀರು ಹಾಕಿ ಕಲಸೋಣ. ಸ್ವಲ್ಪ ಅದಕ್ಕೆ ಮೊಸರು ಹಾಕ್ಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟಿನಲ್ಲಿ ಅರ್ಧದಷ್ಟು ಮೊಸರು, ಇದು ಸಿಹಿ ಮೊಸರೇ ಆಗಿರಲಿ, ಹುಳಿದು ಬೇಡ. ಇವಾಗ ನೋಡಿ ಬೇಳೆ ಈ ಥರ ಬೆಂದಿರುತ್ತೆ. ಇದಕ್ಕೆ ನಾವು ಬೇಳೆ ಎಷ್ಟು ಇಟ್ಕೊಂಡಿದ್ವೋ ಅಷ್ಟೇ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂಚೂರು ತೆಂಗಿನ ತುರಿ ಬೇಕಿದ್ದರೆ ಹಾಕ್ಕೋಬಹುದು, ಹಾಕದಿದ್ರೂ ತೊಂದರೆ ಇಲ್ಲ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಬಿಸಿ ಇದ್ದಾಗಲೇ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಬಿಸಿ ಇದ್ದಂಗೆ ಹಾಕ್ಕೊಂಡಿದ್ರೆ ಎಷ್ಟು ಬೇಗ ಆಗೋಗುತ್ತೆ. ಇದು ಬಿಸಿ ತಣ್ಣಗಾಗೋಷ್ಟರಲ್ಲಿ ಇನ್ನೂ ಗಟ್ಟಿ ಆಗುತ್ತೆ. ಈ ರವೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದಕ್ಕೆ ಈ ಸಿಹಿ ಮೊಸರು ನಾನು ತೋರಿಸಿದ್ನಲ್ಲ, ಇಷ್ಟು ಹಾಕ್ಕೊಂಡು ಇನ್ನು ಮಿಕ್ಕಿದ್ದನ್ನು ನೀರು ಹಾಕ್ಕೊಳ್ಳೋಣ. ಈ ಥರ ಕಲಸಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಈಗ ನೆನೆಯೋಕೆ ಬಿಡೋಣ. ಒಂದೇ ಒಂದು ಚಿಟಿಕೆ ಅಷ್ಟು, ಪುಟಾಣಿ ಸ್ಪೂನ್ ಇದು, ಈ ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂಚೂರು ನೀರು ಹಾಕಿ ಕಲಸಿಡ್ತಾ ಇದ್ದೀನಿ. ಇವಾಗ ಪಡ್ಡು ಹೆಂಚು ಕಾದಿದೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಹೀಗೆ ಉರಿ ಸಣ್ಣ ಇರಲಿ. ಉಂಡೆಗಳನ್ನು ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಮತ್ತು ಮೇಲಿಂದ ಕೂಡ ಹಿಟ್ಟನ್ನು ಹಾಕೋಣ ನಿಧಾನಕ್ಕೆ.
ತುಪ್ಪನೇ ಹಾಕಿದ್ದೆ ಮೊದಲು ಕೂಡ, ಈಗಲೂ ಕೂಡ ತುಪ್ಪನೇ ಹಾಕಿ. ಸಿಹಿ ಸಿಹಿ ಅಲ್ವಾ, ಕರಿತಾನೂ ಇಲ್ಲ ಇದು, ಅದರಿಂದ ನಾನು ತುಪ್ಪನೇ ಹಾಕ್ತಾಯಿದ್ದೀನಿ. ಈಗ ನೋಡಿ, ಇದು ತಿರುವು ಹಾಕೋಕ್ಕಾಗ್ತಾಯಿದೆ. ಇದನ್ನು ತಿರುವು ಹಾಕ್ಬಿಡೋಣ ಈ ಥರ. ಏನು ಮೆತ್ಕೊಳ್ಳೋದಿಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ. ಹೀಗೆ ಮಾಡಿ ಇನ್ನೊಂದು ಸ್ವಲ್ಪ ಮೇಲೆ ತುಪ್ಪ ಹಾಕೋಣ. ಎಣ್ಣೆ ಬೇಕಿದ್ದರೆ ಹಾಕ್ಕೋಬಹುದು, ನಾನು ತುಪ್ಪ ಹಾಕ್ತಾಯಿದ್ದೀನಿ. ಒಂದೊಬ್ಬೆಗಾದರೂ ಹೀಗೆ ನೋಡೋಣ ಅಂತ. ಹೀಗೆ ಸ್ವಲ್ಪ ಪ್ರೆಸ್ ಮಾಡಿ, ಚಮಚದಲ್ಲಾದರೂ ಸರಿ ಸ್ವಲ್ಪ ಹೊರಗೆ ಬಂದಿರೋದನ್ನು ಈ ಥರ ಪ್ರೆಸ್ ಮಾಡಿಕೊಂಡ್ರೂ ಆಯಿತು, ಒಳಗಡೆ ಹೋಗುತ್ತದು, ಮೆತವಾಗೇ ಇರುತ್ತೆ. ಹೀಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಎಣ್ಣೆ ಕೂಡ ಇನ್ನೂ ಜಾಸ್ತಿ ಬೇಕಂದರೆ ಎಣ್ಣೆ ಕೂಡ ಹಾಕ್ಕೋಬಹುದು. ನೋಡಿ, ಈ ಥರ ಒಂದಕ್ಕೆ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನಾನು ತುಪ್ಪದ ಜೊತೆಗೆ. ನಿಧಾನಕ್ಕೆ ರೋಸ್ಟ್ ಮಾಡಬೇಕು. ನೋಡಿ, ಹೂರಣ ನೋಡಿದಾಗ ಎಷ್ಟು ಮೃದುವಾಗಿದೆ ಅನ್ನಿಸ್ತು, ಈಗ ಎಷ್ಟು ಗಟ್ಟಿ ಇದೆ ಅಂತ ಗೊತ್ತಾಗ್ತಿದೆ ಅಲ್ಲ. ಪ್ರೆಸ್ ಮಾಡಿದ್ರೂ ಪ್ರೆಸ್ ಆಗಲ್ಲ, ತಣ್ಣಗಾಗೋಷ್ಟೊತ್ತಿಗೆ ಈ ಥರ ಗಟ್ಟಿ ಆಗಿಬಿಡುತ್ತೆ. ಈ ಥರ ಗಟ್ಟಿ ಆದ್ರೇ ಇವಕ್ಕೆ ಚೆನ್ನಾಗಿರೋದು, ಹಾಕೋಕ್ಕೆ ಈಸಿಯಾಗಿರುತ್ತೆ. ಶಬ್ದ ಕೇಳಿಸ್ತಿದೆಯಾ? ಈಗ ಗರಿ ಗರಿಯಾಗಿ ಆಗಿರುತ್ತೆ. ಇವಾಗ ತೆಗಿಬೋಣ.
ನೋಡಿ, ಒಂದು ಕಡೆಯಿಂದ ಹಾಕಿ ಇನ್ನೊಂದು ಕಡೆಯಿಂದ ತೆಗೆಯೋಷ್ಟೊತ್ತಿಗೆ ಹೆಚ್ಚು ಕಮ್ಮಿ ರೋಸ್ಟ್ ಆಗಿದೆ. ಇಷ್ಟು ಲೈಟ್ ಕಲರ್ ಇದ್ದರೂ ಕೂಡ ತಿರುವು ಹಾಕೋಕ್ಕೆ ಚೆನ್ನಾಗಿ ಆಗ್ತಾಯಿದೆ. ಈ ಥರ ಮಾಡ್ತಾ ಫಸ್ಟ್ ಚೆನ್ನಾಗಿ ರೌಂಡ್ ಮಾಡ್ಕೊಂಬಿಟ್ರೆ ನೀವು ಆಮೇಲೆ ಹೇಗೆ ಬೇಕಾದರೂ ಸುಡೋದಕ್ಕೆ ಈಸಿ ಆಗುತ್ತೆ. ಎಣ್ಣೆ ಬೇಡ, ಕರಿಯೋದು ಬೇಡ, ಡಯಟ್ ಮಾಡ್ತೀವಿ ಅನ್ನೋರಿಗೆ ಇದು ಸೂಪರ್ ಆಗಿರುವಂಥ ಸುಕ್ಕಿನುಂಡೆ. ನಾನು ತುಂಬ ದಿವಸದಿಂದ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಇವತ್ತು ಆಗಿದೆ ಅದು. ನೀವು ಕಾಮೆಂಟ್ ಮಾಡಿ ತಿಳಿಸಿದ್ರೆ ಈ ಥರ ನಾನು ಪ್ರಯೋಗ ಮಾಡೋದಕ್ಕೆ ಉತ್ಸಾಹ ಬರುತ್ತೆ. ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳದೇ ಇದ್ದರು, ಕಾಮೆಂಟ್ ಮಾಡಿ ಅಂತ ಕೇಳದೇ ಇದ್ದರು, ಈಗಾಗಲೇ ಕೆಲವರು ಮಾಡಿದ್ದೀರಾ. ತುಂಬ ಸಂತೋಷ, ತುಂಬ ಧನ್ಯವಾದಗಳು. ಇದಕ್ಕೆ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ತಾಯಿದ್ದೀನಿ. ನೋಡಿ, ಮಾಮೂಲಿ ಸುಗುನುಂಡೆ ಥರನೇ ಹೊರಗಡೆ ಗರಿ ಗರಿ ಇರುತ್ತೆ, ಒಳಗಡೆ ಹೂರಣ ಚೆನ್ನಾಗಿರುತ್ತೆ, ತುಂಬ ಹೊತ್ತು ಬಿಸಿನೂ ಇರುತ್ತೆ. ಇದೊಂದು ಆಕಸ್ಮಿಕವಾಗಿ ಆದ ಪ್ರಯೋಗ. ನಾನು ಇಷ್ಟು ಸುಲಭವಾಗಿ ತೋರಿಸಿದ್ದು ಕೂಡ ಕಷ್ಟ ಅನ್ನೋರಿಗೆ ನಾ ಈಗ ತೋರಿಸಿದ್ನಲ್ಲ ಆ ಹೂರಣ ಮತ್ತು ಆ ಹಿಟ್ಟು ಎರಡನ್ನೂ ಬೆರೆಸಿ ಮಾಮೂಲಿ ಪಡ್ಡು ಥರ ನೀವು ಹುಯ್ಕೊಂಬಿಡಿ. ತಿಂದಾಗ ನಿಮಗೆ ಅದೇ ರುಚಿನೇ ಸಿಗುತ್ತೆ. ಹೂರಣ ಸಪ್ರೇಟಾಗಿ ಕಾಣೋದಿಲ್ಲ ಅಷ್ಟೇ. ನೋಡಿ, ಈ ಥರ ಇರುತ್ತೆ. ಹೂರಣ ಒಳಗಿಟ್ಟಿದ್ದಾದರೆ ಈ ಥರ ಹೂರಣ ಕಾಣುತ್ತೆ ಅಷ್ಟೇ. ಅದೇ ಹೂರಣ ಹಾಕಿ ಒಬ್ಬಟ್ಟಿನ ಸಾರು ಕೂಡ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ.